ನೀನು ಎಲ್ಲದಕ್ಕೂ ಒಂದೇ ಉತ್ತರ. ನನಗೆ ಆಗ್ತಿದೆ, ನಿಮ್ಮ ಪತ್ರಿಕೆಯಲ್ಲಿ ಪ್ರಚಾರ ಆಗಿದ್ದನ್ನೇ ನೋಡಿದೆ. ಕೃಷಿ ಸಂಬಂಧಪಟ್ಟಂತೆ ಬಹುಶಃ ದಾವಣಗೆರೆ, ಧಾರವಾಡ ಜಿಲ್ಲೆನೋ ಗೊತ್ತಿಲ್ಲ, ಅವ್ರು ಬಂದು ನಾವು ಈ ಥರ ರೈತ ಮೇಳ, ರೈತ ಮೇಳನ ಏನದು ಕೃಷಿ ಉತ್ಸವನ ಮಾಡ್ತಾಯಿದ್ದೀವಿ, ಇದಕ್ಕೆ ನಮಗೆ ಸಹಾಯ ಮಾಡಬೇಕು. ಅದಕ್ಕೆ ಕೇಳಿದೆ, ಇಲ್ಲ ನಾವು ಇತ್ತಿತ್ತ ಕಡೆ ಎಲ್ಲ ಮಾಡಿದ್ದೀವಿ ಅಂತ ಹೇಳಿ ನಮ್ಮ ಡೆಪ್ ಎಕ್ಸ್ ಸ್ಪೀಕರು ಕೋಳಿವಾಡವ್ರ ಮಗನ ಹೆಸರು ಹೇಳಿದ್ರು ಪ್ರಕಾಶ್ ಅಂತ. ಅವಾಗೆಲ್ಲ ಮಾಡಿದ್ದೀವಿ ಅಣ್ಣ, ಕೇಳಿ ಬೇಕಾದ್ರೆ ಅಂತ. ನಾನು ಯಾವಾಗಲೂ ಕೇಳೋಣ ಕೇಳಲಿಲ್ಲ. ಆಯ್ತು ಬಿಡಪ್ಪ, ಮಾಡೋದ್ರೆ ಮಾಡಿ ಏನು ಅಂತ ಹೇಳಿದೆ. ಅದಾದಮೇಲೆ ಬರೀ ಬಾಯಲ್ಲಿ ಹೇಳಿದ್ದೆ. ಅದಾದಮೇಲೆ ನಿಮಗೆ ನಮ್ಗೆ ಅನುಮತಿ ಬೇಕು ಆ ಸ್ಕೂ ಕಾಲೇಜ್ ಇದ್ರ ಹತ್ರ ಪ್ರಿನ್ಸಿಪಾಲ್ ಹೇಳಿದ್ರು, ಅವರೇ ಅಧ್ಯಕ್ಷರು, ಅಲ್ಲಿಂದ ಅನುಮತಿ ತಂದರೆ ನಾನು ಜಾಗ ಕೊಡ್ತೀನಿ ಅಂತ ಹೇಳಿದರು. ಆತನಿಗೆ ಆಯ್ತು ಒಂದು ಪತ್ರ ಕೊಡಪ್ಪ, ಅಲ್ಲ ಬರ್ಕೊಡೋ ಒಂದು ಅರ್ಜಿನ ಅಂತೇಳಿ ಅದ್ರ ಮೇಲೆ ಇವರೇ ಕಳಿಸ್ದೆ. ಅಷ್ಟಾದಮೇಲೆ ಮತ್ತೆ ನಾನೇನು ಅದನ್ನು ಗಮನಿಸಲಿಲ್ಲ, ಕೇಳೋಕ್ಕೂ ಹೋಗಲಿಲ್ಲ. ಜಾಗ ಕೊಟ್ಟಾದಮೇಲೆ ಮತ್ತೊಂದು ಸರಿ ಬಂದು ನನಗೆ ಇದನ್ನು ಹೇಳಿದ ನಿಜ, ನಾನು ಕೆಲವನ್ನ ನನಗೆ ಸುಳ್ಳು ಅಭ್ಯಾಸನೂ ಇಲ್ಲ, ನಿನ್ನ ಫೋಟೋ ಹಾಕ್ ಹಾಕೋಬೋದಾ? ಅರೆ ಎಮ್ ಎಲ್ ಎ ಇದ್ದೀನಿ, ಕಾರ್ಯಕ್ರಮ ಮಾಡ್ತಿದ್ದೆ, ನಾನು ಫೋಟೋ ಹಾಕಬಾ ಅಂತ ಕೇಳಿದೆ, ನಿನ್ನೆ ನಿಂದಾಕಂತೀಯ ಅಂದೆ. ಸೊ ಅಷ್ಟು ಮಾತಾಡಿದ್ದು ಬಿಟ್ಟರೆ ನಾನು ಈ ಪರವಾನಗಿ ಅದೆಲ್ಲ ತಗೊಳೋದು ಅವ್ರ ಜವಾಬ್ದಾರಿ. ಆತನ ಕೇಳಿದ್ದ. ಅದಾದಮೇಲೆ ಕೆ ಬಿ ಒಂದು ಕೇಳಿದೆ. ನಾನೇ ಫೋನ್ ಮಾಡಿ, ಅವರೇ ಮೂರ್ನಾಲ್ಕು ಜನ ಬಂದು ನಿಂತಿದ್ರು. ಆ ಇಂಜಿನಿಯರ್ ರಜೆ ಹೋಗಿದ್ರು, ಒಂದು ಯಾರೋ ಜೂನಿಯರ್ ಇದ್ದ, ಏ ನೋಡಪ್ಪ ಅದೇನು ಹಿಂಗೆ ಅವ್ನು ತಿರುಗಿ ಅದನ್ನು ಹೇಳಿದೆ, ಬಹುಶಃ ಅರ್ಧ ತುರ್ತುಗೆ ಆಗ ಆಗೋದು ಕಷ್ಟ ಆಗ್ತದೆ, ಹಂಗೇನಾದ್ರು ಜನ್ರೇಟರ್ ಇಟ್ಕೊಂಡು ಮಾಡ್ಕೊಳಪ್ಪ ಅಂತ ಅಷ್ಟು ಹೇಳಿ ನಾನು ಹೋಗಿದ್ದು ಬಿಟ್ಟರೆ ಇದಕ್ಕೆ ಸಂಬಂಧಪಟ್ಟಿದ್ದಕ್ಕೆಲ್ಲ ಅವ್ನು ನನ್ನ ಕೇಳ್ಬೋದಾಗಿತ್ತಲ್ವ. ಈ ಕೃಷಿ ಮೇಳ ಅಂದಮೇಲೆ ಕೃಷಿ ಇಲಾಖೆಯವ್ರು ಕೇಳಲೇಬೇಕು, ಅವ್ರನ್ನೂ ಕೇಳಿಲ್ಲ. ನಗರದಲ್ಲಿ ಮಾಡ್ತಾ ಇರೋದ್ರಿಂದ ನಗರಸಭೆ ಸದಸ್ಯರು ಕೇಳಬೇಕು, ಅದು ಕೇಳಿಲ್ಲ. ನಗರ ಪೊಲೀಸ್ ಇಲಾಖೆಯಿಂದ ತಗೋಬೇಕು, ಅವನೇನು ಮೈಕೆ ತಗೊಂಡವನೇ ಅನೌನ್ಸ್ ಮಾಡೋಕೆ ತಗೊಂಡವನೇ. ಆಮೇಲೆ ಈ ಬ್ಯಾನರ್ ಹಾಕಾಗ ದುಡ್ಡು ಕಟ್ಟವನೇ ಬ್ಯಾನರ್ ಕೊಟ್ಟಿದ್ರು ಅಲ್ವೇನ್ರಿ? ಹಾಂ, ಪರವಾನಗಿ ತಗೋಬೇಕಲ್ಲ, ಅಷ್ಟೆಲ್ಲ ಇದೆ ಅಂತೇಳಿ ಯಾರೂ ಪ್ರ ಪ್ರವೇಶ ಮಾಡದೇ ಇದ್ರೆ ಇದೇ ಪ್ರಶ್ನೆ ಉದ್ಭವಿಸ್ತಿರ್ಲಿಲ್ಲ. ಸೊ ಈತ ಹೇಳಿರೋ ಪ್ರಕಾರ ನನಗೆ ತುಂಬ ಅನ್ಯಾಯ ಆಗಿದೆ, ಮೋಸ ಆಯಿತು, ಒಂದಾಯಿತು, ಯಾವುದು ನಾನೇನು ಅದನ್ನು ಬಾ ಅಂತ ಕರೆದನೂ ಅಲ್ಲ, ಹೋಗು ಅಂತ ಹೇಳ್ದನೂ ಅಲ್ಲ, ತಡ್ ನಿಲ್ಲಿಸ್ದೆ. ನಿಲ್ಸಪ್ಪ, ಇದು ಈ ಥರ ಎಲ್ಲ ಅಪಪ್ರಚಾರ ಆಗ್ತಾಯಿದೆ, ಹದಿನೈದು ಸಾವಿರ ಕೇಳಿದ್ದಾರೆ, ಕೆಲವೊಂದು ಹತ್ತು ಸಾವಿರ ಕೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅದರಿಂದ ನಿಲ್ಲಿಸ್ಬಿಡಪ್ಪ, ಆಮೇಲೆ ನೋಡೋಣ ಅಂತ. ಇನ್ನೂ ಅವತ್ತಿನ ಅದನ್ನು ಮುಗಿ ಇದಾಗಿರಲಿಲ್ಲ, ಪ್ರಾರಂಭ ಆಗಿರಲಿಲ್ಲ. ನೆಕ್ಸ್ಟ್ ಡೇ ಅವನು ಶುರು ಮಾಡಿದ್ದು, ಅವಾಗ ಇನ್ನೂ ಎಲ್ಲ ರೆಡಿ ಮಾಡ್ತಾಯಿದ್ರು. ಈಗಲೇ ನಿಲ್ಸಪ್ಪ ಅಂತ ಹೇಳಿದೆ.
ಅವ್ನು ಮತ್ತೆ ಅವ್ನು ಮಾಡಿಬಿಟ್ಟು ಪ್ರೆಸ್ ಮೀಟ್ ಮಾಡಿ ನನಗಿಂತ ಅನ್ಯಾಯ ಆಗಿದೆ ಅಂದರೆ ನನಗೇನು ಜವಾಬ್ದಾರಿ ಇದ್ದಾರೆ? ಈಗ ಕೆಲವು ಇಲಾಖೆಗಳು ಕಂಪಲ್ಸರಿ ತೊಗೊಳ್ಳೇಬೇಕು, ನಿಮ್ಮೆಲ್ಲರಿಗೂ ಗೊತ್ತಿದೆ ನೋಡಿ. ನಗರಸಭೆ ತಗೋಬೇಕು, ಪೊಲೀಸ್ ಇಲಾಖೆ ತಗೋಬೇಕು, ಬೆಸ್ಕಾಂ ಇಲಾಖೆ ತಗೋಬೇಕು, ಆಮೇಲೆ ಅಗ್ನಿಶಾಮಕ ದಳ, ಆರೋಗ್ಯ ಇಲಾಖೆದು, ಇನ್ನೂ ಕೆಲವು ಇಲಾಖೆ ಬಂದೇ ಬರ್ತವೆ. ಇವನ್ನೆಲ್ಲ ಇಂಥ ಕಾರ್ಯಕ್ರಮ ಮಾಡಿದಾಗ ಯಾರು ನಾವು ನಾವು ಚುನಾವಣೆ ನಡೆಸೋರು ನಾವೇ ತಗೋತೀವಿ, ಅಥವಾ ಯಾವ್ದಾದ್ರು ಕಾರ್ಯಕ್ರಮ ಮಾಡಿರೋ ಸಿ ಎಂ ಬರ್ತಾರೆ ಅಂದರೆ ಎಲ್ಲ ತಗೋತೀವಿ. ಅನುಮತಿ ಇಲ್ಲದೆ ಎಲ್ಲ ಮಾಡಿಬಿಟ್ಟು ನನ್ನ ಮೇಲೆ ಅಪಪ್ರಚಾರ ಮಾಡಿದರೆ ಇದರಲ್ಲಿ ಅರ್ಥ ಇಲ್ಲ. ಇನ್ನೇನಾದ್ರು ಹೆಚ್ಚು ಕಮ್ಮಿ ಅದು ಇದು ಮಾಡಿದ್ರೆ ನಾನು ಆತನ ಬಗ್ಗೆ ಶಿಸ್ತಿನ ಕ್ರಮಕ್ಕೆ ಇದು ಮಾಡಬೇಕಾಗ್ತದೆ. ನಾನೇನು ಅವನಿಗೆ ಅನುಮತಿ ಕೊಟ್ಟಿದ್ದೀನಿ, ಯಾವುದಕ್ಕೆ ಜಾಗ ಕೊ ಇದ್ಕೊಳಕ್ಕೆ ಅಷ್ಟೇ ಕೇಳಿದ್ದೆ ಅವನು. ಏ ಮಾಡ್ಕೊಂತಾನೆ ಬಿಡ್ರಿ ಒಂದು ಜಾಗ ಹಾಕೊಳ್ಳಿ ಅಂತ. ಅದಾದಮೇಲೆ ಕೆ ಬಿದೊಂದು ಅದೇನು ನೋಡ್ರಿ ಅದು ಹೇಳಿದೆ, ಅವ್ರಿಗೆ ಆಗಲ್ಲ ಅಂದರೆ ಇದನ್ನು ಇಟ್ಕೊಂಡು ಮಾಡ್ಕೊಂಡ್ರಪ್ಪ ಅಂತ ಹೇಳಿದೆ. ಈ ಎರಡು ವಿಚಾರ ಬಿಟ್ಟರೆ ಇನ್ಯಾವ ವಿಚಾರನೂ ನಾನು ಅವನ ಹತ್ರ ಮಾತಾಡಿಲ್ಲ, ನನಗೆ ಸಂಬಂಧ ಇಲ್ಲ. ನನಗೆ ಸಾರ್ವಜನಿಕರಿಂದ ಈ ಥರ ಎಲ್ಲ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ ಅಂತ ಬಂದಾಗ ಮಾಡಬೇಕಾಗ್ತದೆ. ಈಗ ಯಾರೋ ಹೇಳ್ತಾ ಇದ್ರು ಹಿಂದೆ ಇದ್ಯಾವುದೋ ಹಲಸಿನ ಮೇಳ ಮಾಡಿ ಅಲ್ಲೂ ಹಿಂಗೆ ಮಾಡಿ ಹೋಗಿದ್ದಾನೆ ಅಂತ. ಆದ್ದರಿಂದ ಅವನೇನಾರ ಮಾಡ್ಕೊಳ್ಳಿ, ಬಟ್ ನನ್ನ ವಿಚಾರ ಇರ್ತಕ್ಕಂಥದ್ದು ಇಷ್ಟೇ. ನೀವು ಇದ್ರ ಬಗ್ಗೆ ಏನಾದ್ರು ಸಂಶಯ ಇದ್ದರೆ ಕೇಳ್ಬೋದು. ಈಗ ನಮ್ಮ ಹಳ್ಳಿ ಕಡೆ ದೇವಾನಂದ ದಯಾನಂದ ಕೆಲಸ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಪಡ್ಕೊಂಡವನು ಅನುಮತಿ ಎಲ್ಲ ಪಡ್ಕೊಂಡು ಮಾಡ್ಬೋದಾಗಿತ್ತು. ಅವನೇನು ಮಾಡಿಲ್ಲ. ಈ ಅವನು ಪತ್ರಿಕಾ ಸಂದರ್ಶನ ಮಾಡಿ ಹೇಳಿರೋದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ನನ್ನಿಂದ ಅವನಿಗೆ ನನ್ನೇ ಆಗಿಲ್ಲ. ನಾನೇನು ಇನ್ನು ನಾನೇ ಅವನ ಮನೇಲಿ ನಮ್ಮ ಮನೆ ನನ್ನ ಮನೇಲಿ ಕಾಫಿ ಕುಡಿಸಿ ಕಟ್ಟೋದಕ್ಕೆ ಕೇಳಿ ಕಳಿಸಿದ್ದೀನಿ. ಅದರಿಂದ ಇರೋ ವಸ್ತುಸ್ಥಿತಿನ ನಿಮ್ಗೆ ಹೇಳ್ತಾ ಇದ್ದೀನಿ. ಕೃಷಿ ಇಲಾಖೆಯಲ್ಲಿ ಇಲ್ಲೇ ಇದ್ದಾರೆ, ಏನಪ್ಪ ಅನುಮತಿ ಏನಾರು?
ಕೇಳಿದಾಗ ಸರ್ಕಾರಿ ಅದು ಕಾರ್ಯಕ್ರಮ ಅಲ್ಲ ಅಂತಂದಾಗ ನಮ್ಮವ್ರು ವಿಚಾರಿಸಿದ್ರು ಸರ್.
ಹಾಂ
ಅದು ನಮ್ಮವ್ರು ವಿಚಾರಿಸಿದಾಗ ಇದು ಒಂದು ಕಮರ್ಷಿಯಲ್ ಆಕ್ಟಿವಿಟಿ ಆಗ್ತಾ ಇದೆ.
ಹ್ಞೂ.
ಕಮರ್ಷಿಯಲ್ ಆಕ್ಟಿವಿಟಿ ಆಗ್ಬೇಕಾದ್ರೆ ಒಂದು ತಾತ್ಕಾಲಿಕ ವ್ಯಾಪಾರ ಒಂದು ಪರವಾನಗಿ ತಗೋಬೇಕು ಸರ್. ಎಸ್ ಡಬ್ಲ್ಯೂ ಚಾರ್ಜಸ್ ಕಟ್ಟಬೇಕು. ಅದ್ರ ಜೊತೆಗೆ ಈಗ P W D stability certificate ತಗೋಬೇಕು ಸರ್. ಅದೊಂದು ಏನು ಕಟ್ತಿದ್ದಾರೆ ಅಂದ್ರೆ ನಾಳೆ ಜನ ಬರ್ತಾರೆ ಅಲ್ಲಿ, ಅದೊಂದು ಟ್ರಾಫಿಕ್ ಮ್ಯಾನೇಜ್ಮೆಂಟ್ದಿಂದ ಪೊಲೀಸ್ ಅವ್ರು ತಗೋಬೇಕು, ಫೈರ್ ಸರ್ವಿಸ್ನಿಂದ ತಗೋಬೇಕು. ಇದನ್ನ ಯಾವುದು ಇಲ್ಲದ್ರಿಂದ ನಾವು ಅದನ್ನ ತಡೆ ಹಿಡಿಬೇಕು ಸರ್.